ಎಲ್ಲ ರೆಸಾರ್ಟಲ್ಲಿ ಅದ್ಭುತವಾಗಿ ರೇ ವಿಶ್ರಾಂತಿಯಲ್ಲಿದ್ದಾರೆ, ಯಾರೂ ಎಬ್ಬಿಸಬೇಡಿ, don't disturb me ಅಂತ ಬೋರ್ಡ್ ಹಾಕ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಗೊಂದಲಗಳು ತೀವ್ರವಾಗಿ ಕಾಣಿಸ್ಕೊಳ್ತಾ ಇದೆ. ಪೊಲೀಸರು ಹೋಗಿ ನೀವು ತೋಟದ ಮೇಲೆ ದಾಳಿ ಮಾಡಿದ್ರಿ, ಅಲ್ಲಿದ್ದ ಅಮಾಯಕ ಕೆಲಸಗಾರರಿಗೆ ಹಿಂಸೆ ಮಾಡಿದ್ರಿ, ಹೊಡೆದ್ರಿ, ಹಲವಾರು ನಿಮಗೆ ಬೇಕಾದಂಥ ಹೇಳಿಕೆಗಳನ್ನು ದಾಖಲೆ ಮಾಡಿಕೊಂಡ್ರಿ. ಆದರೆ ಆ ತೋಟದ ಮಹಜರನ್ನು ಇವತ್ತಿಗೂ ಮಾಡಿಲ್ಲ. ಯಾಕೆಂದರೆ ನೀವೇ ಆಪಾದನೆ ಮಾಡಿದ್ದೀರಿ, ಡಿ ಕೆ ಶಿಯನ್ನು ನನಗೆ ಪರಿಚಯ ಮಾಡು, ಪರಿಚಯ ಮಾಡು, ಪರಿಚಯ ಮಾಡು ಅಂತ. ಅವನಿಗೆ ರೂಪಾಯಿಯ ಯೋಗ್ಯತೆ ಇರಲಿಲ್ಲ, ಅವನ ದುಡ್ಡಿಲ್ಲದೆ ಇದ್ದಂಥ ಮನುಷ್ಯ. ಶಿವರಾಮೇಗೌಡರು ನನ್ನ ಹತ್ರ ಏನು ಮಾತಾಡಿದರು, ಅವರು ಯಾವ್ಯಾವ ಆಫರ್ ಇಟ್ಟರು, ಮೋದಿಯವರು, BJP, ಈ ಮೈತ್ರಿ, ಇದೆಲ್ಲದಕ್ಕೆ ಒಂದು ಚಟ್ಟ ಕಟ್ಟುವ ಕೆಲಸವನ್ನು ಮಾಡೋದಕ್ಕೆ ನೀನು ನನಗೆ ಹೇಗೆ ಸಹಕರಿಸಬೇಕು ಅಂತ ನನ್ನನ್ನು ಆಹ್ವಾನಿಸಿದರು, ಅದನ್ನೂ ಬಿಡ್ತೇನೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದ ಬಗ್ಗೆನೇ ನಿರಂತರವಾಗಿ ಮಾತಾಡ್ತಾ ಇರಬೇಕಾದಂಥ ಒಂದು ದೌರ್ಭಾಗ್ಯವು ನಮ್ಮದು. ಬಹುಶಃ ಅದನ್ನು ಕೇಳಲಿಕ್ಕೆ ನಿಮಗೂ ಕೂಡ ಒಂದು ರೀತಿಯಲ್ಲಿ ಅಸಹ್ಯ ಅಂತ ಅನಿಸ್ಬೋದು. ಆದರೆ ಮಾಧ್ಯಮದ ಜವಾಬ್ದಾರಿ ಅನಿವಾರ್ಯವಾಗಿ ಅದರ ಫಾಲೋಅಪ್ಪನ್ನು ನಾವು ಮಾಡದೇ ಇದ್ದರೆ ಅದು ನಮ್ಮ ಕರ್ತವ್ಯದ ಲೋಪ ಅಂತ ಆಗತ್ತೆ. ಇವತ್ತು ರೇವಣ್ಣ ಅವರಿಗೆ ಮೇ ಹದಿನಾಲ್ಕರವರೆಗೆ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಕಣ್ಣೀರಿಡ್ತಾ ಅವರು ಕೋರ್ಟಿಂದ ಹೊರಗೆ ಬಂದು ಪರಪ್ಪನ ಅಗ್ರಹಾರದತ್ತ ಹೋದದ್ದನ್ನು ನೋಡಿದಾಗ ಬಹಳ ಅಯ್ಯೋ ಅಂತ ಅನಿಸ್ತು. ಯಾಕೆಂದರೆ ಕೊನೆಗೂ ಅವರ ಲಿಂಬೆಹಣ್ಣು ಕೆಲಸ ಮಾಡಿಲ್ಲ. ಅಮಾವಾಸ್ಯೆ ದಿನವೇ ಅವರಿಗೆ ನ್ಯಾಯಾಂಗ ಬಂಧನ ಆಗಿದೆ. ಅದರ ಜೊತೆಗೆ ಈ ವಿಡಿಯೋವನ್ನು ಹೊರಹಾಕಿದಂತಹ ಏನು ಜನಗಳಿದ್ದಾರೆ ಅವರಿಗೆ ಕೂಡ ಅವರು ಬೇಲನ್ನು ಹಾಕಿದರು. ಆದರೆ ಅವರು ಬೇಲಿಗೂ ಕೂಡ ಇವತ್ತು ನಿರಾಕರಣೆಯಾಗಿದೆ, ಅದು ರಿಜೆಕ್ಟ್ ಆಗಿದೆ. ಅದು ಕಾರ್ತಿಕ್ ಇರ್ಬೋದು, ನವೀನ್ ಇರ್ಬೋದು, ಮತ್ತು ಚೇತನ್, ಪುಟ್ಟರಾಜು, ಇವರೆಲ್ಲರ ಬೇಲ್ ಅರ್ಜಿ ಕೂಡ ವಜಾ ಆಗಿದೆ. ಇದರ ಮಧ್ಯೆ ಒಂದಿಷ್ಟು ಬೇರೆ ಬೇರೆ ಪ್ರಕರಣಗಳು, ಬೇರೆ ಬೇರೆ ಸಾಲು ಸವಾಲುಗಳು ಎಲ್ಲವೂ ನಡೆದಿದ್ದಾವೆ. ಅದರ ಬಗ್ಗೆ ಇವತ್ತು ಚರ್ಚೆ ಮಾಡಬೇಕು ಅಂತ ನಿಮ್ಮೆದುರು ಬಂದಿದ್ದೇನೆ. ಮೊದಲಾಗಿ ಕುಮಾರಸ್ವಾಮಿ ಅವರು ಬೇರೆ ಯಾವುದೋ ಒಂದು ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಅವರ ಮೇಲೆ ಹಾಕದಂಥ ಕೇಸಿಗೆ ಕೋರ್ಟ್ಗೆ ಬಂದಿದ್ದರು. ಆ ನಂತರ ಅವರು ಪತ್ರಿಕಾ ಮಿತ್ರರೊಟ್ಟಿಗೆ ಮಾತಾಡ್ತಾ ಬಹಳ ಮುಖ್ಯವಾದಂಥ ಮೂರ್ನಾಲ್ಕು ಪಾಯಿಂಟ್ಗಳನ್ನು ಅವರು ಕೋಟ್ ಮಾಡ್ತಾರೆ.
ಒಂದು, ನೀವು ರೇವಣ್ಣನ ಮೇಲೆ ಕಿಡ್ನ್ಯಾಪ್ ಕ್ಯಾಸ್ ಕೇಸನ್ನು ದಾಖಲೆ ಮಾಡಿದ್ರಿ. ನಲವತ್ತು ಜನ ಪೊಲೀಸರು ಹೋಗಿ ನೀವು ತೋಟದ ಮೇಲೆ ದಾಳಿ ಮಾಡಿದ್ರಿ, ಅಲ್ಲಿದ್ದ ಅಮಾಯಕ ಕೆಲಸಗಾರರಿಗೆ ಹಿಂಸೆ ಮಾಡಿದ್ರಿ, ಹೊಡೆದ್ರಿ, ಹಲವಾರು ನಿಮಗೆ ಬೇಕಾದಂಥ ಹೇಳಿಕೆಗಳನ್ನು ದಾಖಲೆ ಮಾಡಿಕೊಂಡ್ರಿ. ಆದರೆ ಆ ತೋಟದ ಮಹಜರನ್ನು ಇವತ್ತಿಗೂ ಮಾಡಿಲ್ಲ. ಮತ್ತು ಅಲ್ಲಿಂದ ನೀವು ಸಂತ್ರಸ್ತೆಯನ್ನು ಕಿಡ್ನ್ಯಾಪ್ ಮಾಡಿದ್ದಾರೆ, ಅಲ್ಲಿ ಬಚ್ಚಿಡಲಾಗಿದೆ ಅಂತ ಹೇಳಿಕೆಯನ್ನು ಸಾರ್ವಜನಿಕವಾಗಿ ಕೊಡ್ತಾ ಇದ್ದೀರಿ. ಆದರೆ ಆ ತೋಟದ ಮನೆಯಿಂದ ಅವಳನ್ನು ತಂದ ಬಗ್ಗೆ ಯಾವುದೇ ಮಾಹಿತಿಗಳನ್ನು, ವಿಡಿಯೋವನ್ನು ದಾಖಲೆ ಮಾಡಿಲ್ಲ. ಯಾಕೆ? ಅದನ್ನು ಅವರು ಬಹಳ ಗಟ್ಟಿಯಾಗಿ ಪ್ರಶ್ನಿಸಿದ್ದಾರೆ. ಅದರ ಜೊತೆಗೆ ಹುಣಸೂರಿನ ಕರಿಗೌಡ ಅವರ ಮನೆಯಿಂದ ಆ ಒಂದು ಸಂತ್ರಸ್ತೆಯನ್ನು ನೀವು ಕರ್ಕೊಬಂದಿದ್ದೀರಿ, ಆದರೆ ತೋಟದ ಮನೆಯಿಂದ ಅಲ್ಲಿ ಬಚ್ಚಿಡಲಾಗಿತ್ತು, ಅದನ್ನು ಕಿಡ್ನ್ಯಾಪ್ ಮಾಡಿಸಿದವರು ರೇವಣ್ಣ ಅನ್ನುವಂಥ ಕಥೆಯನ್ನು ನೀವು ಕಟ್ಟಿದ್ದೀರಿ. ಇದಕ್ಕೆ ಉತ್ತರವನ್ನು ನಾನು ಬಯಸ್ತೇನೆ. ಅದರ ಜೊತೆಗೆ ಇವತ್ತಿಗೂ ಅವಳನ್ನು ನೀವು ಜಡ್ಜ್ ಎದುರು ಯಾಕೆ ಪ್ರೊಡ್ಯೂಸ್ ಮಾಡಿಲ್ಲ? ಅದರ ಜೊತೆಗೇನೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲೇ ಕುಮಾರಕೃಪಾ ಗೆಸ್ಟ್ ಹೌಸಲ್ಲಿ ಯಾವ ಹನ್ನೆರಡು ಜನ ಸಂತ್ರಸ್ತರನ್ನ ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ನೀವೇನು ಕತೆ ಕಟ್ಟಿದ್ದೀರಿ, ಅದೇ ಹನ್ನೆರಡು ಜನರನ್ನ ರಾಜಾತಿಥ್ಯ ಕೊಟ್ಟು ನಿಮಗೆ ಬೇಕಾದ ಹಾಗೆ ಹೇಳಿಕೆಗಳನ್ನು ಬರೆಸ್ಕೊಳ್ತಾ ಹನ್ನೆರಡು ಜನರನ್ನ ಕುಮಾರಕೃಪಾ ಗೆಸ್ಟ್ ಹೌಸಲ್ಲಿ ಬಚ್ಚಿಡಲಾಗಿದೆ. ಇದು ಮಹಾ ದೊಡ್ಡ ಆರೋಪ ಇದು. ಯಾಕೆಂದರೆ ಕುಮಾರಕೃಪಾ ಗೆಸ್ಟ್ ಹೌಸು ನಿಮಗೆ ಗೊತ್ತಿದ್ದ ಹಾಗೆ ಅಶೋಕ ಹೋಟೆಲ್ ಪಕ್ಕದಲ್ಲಿದೆ, ಮುಖ್ಯಮಂತ್ರಿಗಳ ನಿವಾಸದಿಂದ ಕೂಗಳತೆಯಲ್ಲಿದೆ ಮತ್ತು ಬೆಂಗಳೂರಿನ ಹೃದಯ ಭಾಗದಲ್ಲಿದೆ. ಚಿತ್ರಕಲಾ ಪರಿಷತ್ ರೋಡಿನಲ್ಲಿ ಮುಂದೋದ್ರೆ ಕುಮಾರಕೃಪಾ ಚಿತ್ರಕಲಾ ಪರಿಷತ್ತಿನ ಕಂಪೌಂಡಿನ ಪಕ್ಕದಲ್ಲೇ ಕುಮಾರಕೃಪಾ ಗೆಸ್ಟ್ ಹೌಸ್ ಇದೆ. ಆ ಗೆಸ್ಟ್ ಹೌಸಲ್ಲಿ ಹನ್ನೆರಡು ಜನರನ್ನ ಡಿ ಕೆ she ನೇತೃತ್ವದಲ್ಲಿ ಬದ್ ಬಚ್ಚಿಡಲಾಗಿದೆ. ಇದು ಬಹಳ ದೊಡ್ಡ ಆರೋಪ. ಇನ್ನೊಂದು, ಕಾರ್ತಿಕ್ ಗೌಡ್ರನ್ನ ಗಿರಿನಗರದಲ್ಲಿ ಬಚ್ಚಿಡಲಾಗಿತ್ತು. ಕಾರ್ತಿಕ್ ಗೌಡ ಭಾವಿಸಿದಾನೆ ಡಿ ಕೆ she ಕನಕಪುರದ ಬಂಡೆ ನನಗೆ ರಕ್ಷಣೆಯನ್ನ ಕೊಡ್ತಾನೆ ಅಂತ ಅವನು ಭಾವಿಸಿದ್ದೇನೆ. ಆದರೆ ನಾವು ಬಿಡುವುದಿಲ್ಲ. ನಾನು ಪ್ರಜ್ವಲ್ ರೇವಣ್ಣನ ಸಂಬಂಧಿಯಾಗೋ ರಕ್ತ ಸಂಬಂಧಿಯಾಗೋ ಅಲ್ಲ, ರೇವಣ್ಣ ಅವರ ಬ್ರದರ್ ಆಗಿ ಅಲ್ಲ, ಈ ನಾಡಿನ ಒಬ್ಬ ಪ್ರಜ್ಞಾವಂತ ರಾಜಕೀಯ ವ್ಯಕ್ತಿಯಾಗಿ, ಪೊಲಿಟಿಷಿಯನ್ ಆಗಿ, ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷನಾಗಿ ನಾನು ಈ ಪ್ರಕರಣವನ್ನು ಏಕಾಏಕಿಯಾಗಿ ಏಕಾಂಗಿಯಾಗಿ ಹೋರಾಟ ಮಾಡ್ತೇನೆ. ಎಸ್ ಐ ಟಿ ಬಗ್ಗೆ ಪ್ರಶ್ನೆ ಕೇಳಿದಾಗ ಹೇಳಿದ್ರು, ಎಸ್ ಐ ಟಿ ಅಂತ ರಚನೆ ಮಾಡಿ ಇಲ್ಲಿಯವರೆಗೆ ಯಾವ್ಯಾವ ಪ್ರಕರಣವನ್ನು ಎಸ್ ಐ ಟಿಗೆ ವಹಿಸಲಾಗಿದೆಯೋ ಆ ಯಾವ ಪ್ರಕರಣದಲ್ಲಿ ಒಂದೇ ಒಂದು ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ಎಸ್ ಐ ಟಿ ತಂಡ ಕೊಂಡೋದದ್ದಿದ್ರೆ ನನಗೆ ತೋರಿಸಿ. ಇದು ಒಂದು. ಇನ್ನು ಜಿ ಟಿ ದೇವೇಗೌಡರು ಜೆ ಡಿ ಎಸ್ಸಿನ ಅವರು ನೇರ ನೇರ ಇದೆಲ್ಲದಕ್ಕೂ ನೀವು ವಿಡಿಯೋ ಫುಟೇಜನ್ನು ನೀವು ಗಮನಿಸ್ತಾ ಇದ್ದೀರಿ, ಗಮನಿಸ್ಬೋದು. ಚೆನ್ನೈನ ಒಂದು ಕಂಪನಿಯಲ್ಲಿ ಇದೇ Congress ಸಿಗರು ಮೂರು ಕೋಟಿ ರೂಪಾಯಿಯನ್ನ ಕೊಟ್ಟು ಪೆನ್ಡ್ರೈವನ್ನು ಬಲ್ಕಲ್ಲಿ ಪರ್ಚೇಸ್ ಮಾಡಿದ್ದಾರೆ. ಅದನ್ನು ಮಲೇಷ್ಯಾಕ್ಕೆ ಹೋಗಿ ಈ ಪೆನ್ಡ್ರೈವಿಗೆ ಈ ವಿಡಿಯೋಗಳನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ. ಈ ದೇಶದಲ್ಲೋ ಕರ್ನಾಟಕದಲ್ಲೋ ಇದು ಮಾಡಿದರೆ ಆಗು ಹೋಗುವಂಥ ಕೆಲಸ ಅಲ್ಲ, ಇದು ಪಬ್ಲಿಕ್ ಆಗತ್ತೆ ಅನ್ನುವ ಕಾರಣದಿಂದ ಇದನ್ನು ವ್ಯವಸ್ಥಿತವಾಗಿ ಮಾಡಲಾಗಿದೆ ಅಂತೇಳಿ ಅವರು ಆರೋಪ ಮಾಡಿದ್ದಾರೆ.
ಚೆನ್ನೈ ಕಂಪನಿಯಲ್ಲಿ ಮೂರು ಕೋಟಿ ರೂಪಾಯಿ ಕೊಟ್ಟು ಪೆನ್ ಡ್ರೈವ್ ಪರ್ಚೇಸ್ ಮಾಡಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಲ್ಯಾಬೊರೇಟರಿದಲ್ಲಿ ಯಾವ್ಯಾವ ಸೇರಿಸ್ಬೇಕು ಅಂತಕ್ಕಂಥ ಸಿನಿಮಾ ಇದು ಮಾಡ್ದಂಗೆ ಮಾಡಿದ್ದಾರೆ. ಅಲ್ಲಿಂದ ಅಲ್ಲಿಂದ ಇವರು ಬಿಡುಗಡೆ ಮಾಡಿದ್ದಾರೆ. ಇದು ಅಂತಾರಾಷ್ಟ್ರೀಯ ಜಾಲನೂ ಕೂಡ ಸೇರ್ಕೊಂಡಿದೆ. ಅವ್ರನ್ನ ತನಿಖೆ ಮಾಡಲಿಕ್ಕೆ ಕರ್ನಾಟಕ ಪೊಲೀಸಿಂದ ಸಾಧ್ಯ ಇಲ್ಲ. ಆದ್ರಿಂದ ಇದು ಸಿ ಬಿ ಐ ತನಿಖೆ ಬಿಟ್ಟರೆ ಬೇರೆ ಯಾವುದೇ ತನಿಖೆಯಿಂದ ನ್ಯಾಯ ಸಿಕ್ಕಲ್ಲ. ಅವ್ರು ಕಂಡುಹಿಡಿಬೇಕು, ಕೂಡಲೇ ತಕ್ಕ ಶಿಕ್ಷೆ ಆಗಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರು ಶಿಕ್ಷೆ ಆಗಬೇಕು ಅಂತ ಹೇಳಿದ್ರೆ ಸಿ ಬಿ ಐ ತನಿಖೆಗೆ ಒಪ್ಪಿಸ್ಬೇಕು ಅಂತಕ್ಕಂಥ ಒಂದೇ ನಮ್ಮ ಹೋರಾಟ.
ಇನ್ನು ದೇವರಾಜೇಗೌಡರು ಮೇಲಿಂದ ಮೇಲೆ ಪ್ರೆಸ್ ಮೀಟ್ ಮಾಡಿ ಅವರು ಸವಾಲಿಗೆ ಸವಾ ಸೇರನ್ನು ಹಾಕಿದ್ದಾರೆ. ಯಾಕೆ ಶಿವರಾಮೇಗೌಡರು ಇದರ ಒಂದು ಮಧ್ಯಸ್ಥಿಕೆ ವಹಿಸಿದ್ರು? ಶಿವರಾಮೇಗೌಡರೇ ನನಗೆ ಡಿ ಕೆ ಶಿವಕುಮಾರರ ಪರವಾದಂಥ ಒಬ್ಬ ದೂತನಾಗಿ ಬಂದದ್ದು ಅಂತೆಲ್ಲ ಅವ್ರು ಏನು ನಿನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳಿದರು. ಅದಕ್ಕೆ ಶಿವರಾಮೇಗೌಡರು ಅವನ ಗಂಡಸುವೆ ಹೌದಾದರೆ ಪೂರ್ಣ ವಿಡಿಯೋವನ್ನು ರಿಲೀಸ್ ಮಾಡಲಿ, ಅವನೊಬ್ಬ ಸುಳ್ಳುಗಾರ, ಅವನು ಕಂಪ್ಲೀಟಾಗಿ ಒಬ್ಬ ಕಿಂಗ್ ಪಿನ್ ಇತ್ಯಾದಿ ಇತ್ಯಾದಿ ಅವರು ಆಪಾದನೆಯನ್ನು ಮಾಡಿದರು. ಅದಕ್ಕೆ ದೇವರಾಜೇಗೌಡ ಅವರು, ನಾನು ಎಸ್ ಐ ಟಿಯ ಮೇಲೇ ನಾಳೆ ಕಂಪ್ಲೇಂಟ್ ಮಾಡ್ತಾ ಇದ್ದೇನೆ, ಅಂದರೆ ಇವತ್ತು ಕಂಪ್ಲೇಂಟ್ ಮಾಡ್ತಾ ಇದ್ದೇನೆ. ಯಾಕೆ ಅಂತಂದರೆ ಅವರ ಕಣ್ಣೆದುರೇ ಆರೋಪಿ ಇದ್ರೂ ಕೂಡ ಅವರು ಬಂಧಿಸಿಲ್ಲ. ಇವತ್ತಿನವರೆಗೂ ಈ ಪೆನ್ಡ್ರೈವನ್ನು ಸಾರ್ವಜನಿಕಗೊಳಿಸದಂಥ ಏನು ಕಾರ್ತಿಕ್ ಅಂತಿದ್ದಾರೆ ಅಥವಾ ನವೀನ್ ಗೌಡ ಅಥವಾ ಪುಟ್ಟರಾಜು, ಚೇತನ್ ಇವರ ಮೇಲೆ ಇಪ್ಪತ್ತ್ಮೂರಕ್ಕೆ ಏಪ್ರಿಲ್ ಇಪ್ಪತ್ತ್ಮೂರಕ್ಕೇ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ಕಂಪ್ಲೇಂಟ್ ಆಗಿದೆ, ಆದರೂ ಅವರನ್ನು ಬಂಧಿಸಿಲ್ಲ. ಆದ್ದರಿಂದ ಎಸ್ ಐ ಟಿಯ ಮೇಲೆ ನಮಗೆ ವಿಶ್ವಾಸ ಇಲ್ಲ. ಎಸ್ ಐ ಟಿಯ ಮುಖ್ಯ ತನಿಖಾಧಿಕಾರಿಗಳ ವಿರುದ್ಧವೇ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೇನೆ, ಕೋರ್ಟ್ಗೆ ನಾನು ಅಪೀಲ್ ಮಾಡ್ತಾ ಇದ್ದೇನೆ ಅಂತ ಒಂದು. ಎರಡನೇದು, ಶಿವರಾಮೇಗೌಡರಿಗೆ ಅವರು ನೇರ ಸವಾಲು ಹಾಕಿದ್ದಾರೆ. ಶಿವರಾಮೇಗೌಡ್ರೇ ಬನ್ನಿ ಮಾತಾಡೋಣ, ನೀವು ಹೇಗೆ ಬಂದ್ರಿ, ನಿಮ್ಮ ಫೋನಿಂದ ನನಗೆ ಫೋನ್ ಬಂತೋ ಅಥವಾ ನನ್ನ ಫೋನಿಂದ ನಿಮಗೆ ಫೋನ್ ಬಂತೋ? ಯಾಕೆಂದರೆ ನೀವೇ ಆಪಾದನೆ ಮಾಡಿದ್ದೀರಿ, ಡಿ ಕೆ ಶಿಯನ್ನು ನನಗೆ ಪರಿಚಯ ಮಾಡು, ಪರಿಚಯ ಮಾಡು, ಪರಿಚಯ ಮಾಡು ಅಂತ. ಅವನಿಗೆ ರೂಪಾಯಿಯ ಯೋಗ್ಯತೆ ಇರಲಿಲ್ಲ, ಅವನ ದುಡ್ಡಿಲ್ಲದೆ ಇದ್ದಂಥ ಮನುಷ್ಯ ಅಂತ ಹೇಳಿದ್ರಿ. ಅದಕ್ಕೆ ತಕ್ಕಾಗಿ ದೇವರಾಜೇಗೌಡ ಹೇಳ್ತಾರೆ, ನಾನು ತಕ್ಕಾದಂಥ ಆರ್ಥಿಕ ಸುವ್ಯವಸ್ಥೆಯಲ್ಲಿದ್ದೇನೆ, ಒಂದು ಎಂಬತ್ತು ಕೋಟಿಯ ಬಾಳುವಂಥ ಮನುಷ್ಯ ನಾನು, ನನಗದರ ಅಗತ್ಯ ಇಲ್ಲ. ನೀವು ಯಾವ ರೀತಿ ನನ್ನನ್ನು ಸಂಪರ್ಕ ಮಾಡಿದ್ರಿ, ನೀವು ಏನೇನನ್ನ ಹೇಳಿದ್ರಿ, ಒಂದು ಸ್ಯಾಂಪಲನ್ನು ಹೇಳ್ತಾರೆ ಅವರು. ನಿನಗೆ ದೇವೇಗೌಡರ ಕುಟುಂಬದಿಂದ ಅನ್ಯಾಯ ಆಗಿದೆ, ದೇವೇಗೌಡರ ಕುಟುಂಬದ ಮೇಲೆ ನೀನು ಹಾಗೆ ಸಾ ಅದರ ಅನ್ಯಾಯಕ್ಕೆ ಒಂದು ಪ್ರತಿಯಾಗಿ ಸೇಡು ತೀರಿಸ್ಕೊಳ್ಳುವಂಥ ಮನೋಭಾವದಲ್ಲಿದ್ದಿ. ಅದರ ಜೊತೆಗೆ ಕೇಂದ್ರ ಸರ್ಕಾರದ ಮೇಲೆ ಮತ್ತು ಮೋದಿಯವರನ್ನು ಈ ಪ್ರಕರಣದಲ್ಲಿ ಕಟ್ಟಿ ಹಾಕಬೇಕಾಗಿದೆ. ಆದ್ದರಿಂದ ಈ ಪೆನ್ಡ್ರೈವ್ನ ಅವಕಾಶವನ್ನು ನೀನು ಸದ ಸದುಪಯೋಗ ಪಡಿಸ್ಕೋ. ಈಗ ನೀನು ಹಣಕಾಸನ್ನು ಮಾಡ್ಬೋದು, ಅಧಿಕಾರವನ್ನು ಅನುಭವಿಸ್ಬೋದು, Congress ನಿಂದ ನಿನಗೆ ಎಲ್ಲವೂ ಸಿಗತ್ತೆ. ಆದ್ದರಿಂದ ಡಿ ಕೆ she ಅವರು ಹೇಳ್ದಂಗೆ ನೀನು ಕೇಳಪ್ಪ ಅಂತ ಹೇಳ್ದಂಥ ಆಡಿಯೋ ರೆಕಾರ್ಡನ್ನು ಕೂಡ ನಾನು ಬಿಡುಗಡೆ ಮಾಡ್ತೇನೆ ಅನ್ನುವಂಥ ಸವಾಲನ್ನು ಹಾಕಿದ್ದಾರೆ ಒಂದು ಕಡೆ. ಆದರೆ ಇನ್ನೊಂದು ಕಡೆ ಡಿ ಕೆ she ಅವರ ಬಗ್ಗೆ ಅವರು ನೇರ ನೇರ ಸವಾಲು. ಮಾನ್ಯ ಡಿ ಕೆ she ಅವರೇ, ನಾನು ಮಾತಾಡಿದ್ದನ್ನ ನೀವು ನಮ್ಮ ಸಂಭಾಷಣೆ ನಿಮ್ಮದು ನಮ್ಮದನ್ನು ಕಟ್ ಮಾಡಿ ಎಡಿಟ್ ಮಾಡಿ ನಾನು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇನೆ ಅಂತ ನಿಮ್ಮವರು ನೀವು ಏನು ಹೇಳ್ತಾ ಇದ್ದೀರಿ? ಬನ್ನಿ, ನಾನು ಹೆದರುವುದಿಲ್ಲ, ನನಗೆ ನ್ಯಾಯ ನೀತಿ ಧರ್ಮ ಇದು ನನ್ನ ಅಸ್ತ್ರ. ನಾನು ಬಿ ಜೆ ಪಿಯ ವಕ್ತಾರನಾಗಿ ಮಾತಾಡ್ತಾ ಇಲ್ಲ, ಒಂದು ಪಕ್ಷದ ಸದಸ್ಯನಾಗಿ ಮಾತಾಡ್ತಾ ಇಲ್ಲ, ನಾನು ಒಬ್ಬ ವಕೀಲನಾಗಿ ಮಾತಾಡ್ತಾ ಇದ್ದೇನೆ. ನನ್ನ ಮೇಲೆ ಹನಿ ಟ್ರ್ಯಾಪ್ ಮಾಡುವಂಥ ಕೆಲಸವನ್ನು ಮಾಡಿಸಿದ್ರಿ, ಸಂತ್ರಸ್ತರಿಂದಲೇ ವಿಡಿಯೋ ಕಾಲ್ ಮಾಡಿಸಿ ನನ್ನನ್ನು ಹಾದಿ ತಪ್ಪಿಸಲಿಕ್ಕೆ ನೋಡಿದ್ರಿ, ಅದು ಎವಿಡೆನ್ಸ್ ಇದೆ ನನ್ನ ಹತ್ರ. ಅದರ ಜೊತೆಗೆ ನೀವು ಕಾರ್ತಿಕನನ್ನು ಯಾವ್ಯಾವ ರೀತಿಯಲ್ಲಿ ಬಳಸ್ಕೊಂಡ್ರಿ ಅದಕ್ಕೂ ದಾಖಲೆ ಇದೆ. ಹಾಗೇನೆ ನೀವು ನನ್ನೊಟ್ಟಿಗೆ ಯಾವ ರೀತಿಯಲ್ಲಿ ಮಾತಾಡಿದ್ರಿ, ನನಗೆ ಯಾವ ಯಾವ ಆಮಿಷವನ್ನು ಒಡ್ಡಿದ್ರಿ, ಮೋದಿಯವರನ್ನ, ಕೇಂದ್ರ ಸರ್ಕಾರವನ್ನ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನ ಸಂಪೂರ್ಣವಾಗಿ ಜನರ ಎದುರು ಮುಜುಗರಕ್ಕೆ ಈಡು ಮಾಡುವಂಥ, ಅವರನ್ನು ಕಟ್ಟಿ ಹಾಕುವಂಥ ಕೆಲಸವನ್ನ ಈ ಪೆನ್ಡ್ರೈವ್ ಮೂಲಕ ಯಾವ್ಯಾವ ರೀತಿಯಲ್ಲಿ ಮಾಡಬಹುದು, ನಾನು ನಿಮಗೆ ಯಾವ ರೀತಿ ಸಹಕಾರ ಮಾಡಬೇಕು ಅಂತ ನೀವು ಬಯಸಿದ್ದೀರಿ, ಅವೆಲ್ಲವನ್ನ ಆಡಿಯೋ ರೆಕಾರ್ಡ್ ನನ್ನ ಹತ್ರ ಪೂರ್ಣವಾಗಿದೆ. ನೀವೊಂದು ಕೆಲಸ ಮಾಡಿ, ನಾನು ನಿಮಗೆ ಸವಾಲು ಹಾಕ್ತಾ ಇದ್ದೇನೆ. ವಿಧಾನಸೌಧ ಮತ್ತು ಹೈಕೋರ್ಟಿನ ಮಧ್ಯೆಯ ಕಾರಿಡಾರಲ್ಲಿ ಒಂದು ದೊಡ್ಡ ವೇದಿಕೆಯನ್ನು ನಿರ್ಮಾಣ ಮಾಡಿ ಎಲ್ಲ ಖಾಸಗಿ ಚಾನೆಲ್ ಅವರನ್ನು ಕರೆಸಿ ಒಂದು ದೊಡ್ಡ ಸ್ಕ್ರೀನನ್ನು ಹಾಕಿ ಅಲ್ಲಿ ನಮ್ಮ ನಿಮ್ಮ ಸಂಭಾಷಣೆ ಒಡಂಬಡಿಕೆ ಅದನ್ನು ಆ ಆಡಿಯೋವನ್ನು ಸಂಪೂರ್ಣವಾಗಿ ಬಿತ್ತರಿಸಲಿಕ್ಕೆ ನಾನು ರೆಡಿ ಇದ್ದೇನೆ, ನೀವು ರೆಡಿನಾ, ಬರ್ತೀರಾ, ಬನ್ನಿ ಅನ್ನುವಂಥ ಸವಾಲನ್ನು ದೇವರಾಜೇಗೌಡ ಹಾಕಿದ್ದಾರೆ.
ನಾನು ನಿಮ್ಮನ್ನ ಒಂದು ನಮ್ಮ ಒಂದು ಯಾವ ಒಂದು ಖಾಸಗಿ ಚಾನಲ್ ಇದೆ, ಖಾಸಗಿ ಚಾನಲ್ ಮುಕ್ತ ಆಹ್ವಾನ ಕರೆದಿದ್ದೀನಿ ಅಲ್ಲಿ ಚರ್ಚೆಗೆ, ದಯಮಾಡಿ ಬನ್ನಿ. ನಾನೇನಾದ್ರೂ ನಿಮ್ಗೆ ಮೇಲ್ ಬಿಟ್ಟು ಏನಾದ್ರು ರಾಸ್ತೆ ಮಾತಾಡ್ಬೇಕಂತ ನಿಮ್ಮ ಮುಂದೆ ಬಂದು ನೀವೇ ನನ್ನ ಹತ್ರ ಮಾತನಾಡಿದ್ರು, ನೀವೇ ನನಗೆ ಏನಾದ್ರು ಹೇಳಿದ್ರು, ನಿಮ್ಮ ಬೆಂಬಲಿಗರು ಯಾರು ನನ್ನ ಹತ್ರ ಕಳಿಸಿದ್ರಿ ಅಲ್ಲಿ ಎಲ್ಲ ಚರ್ಚೆಯನ್ನ ಇದೇ ತರ ಮೈಕನ್ನು ಆನ್ ಮಾಡಿ ನಮ್ಮ ನಿಮ್ಮ ಸಂಭಾಷಣೆಯನ್ನ ಪಬ್ಲಿಕ್ ಹಾಕಿ ದೊಡ್ಡ ಹೈಟೆಕ್ ಲೆವೆಲ್ ಸ್ಪೀಕರ್ ಇಟ್ಟು ಇಡೀ ರಾಜ್ಯದ ಜನತೆ ಕೇಳೋ ತರ ವಿಧಾನಸೌಧ ನಮ್ಮ ಹೈಕೋರ್ಟ್ ಮಧ್ಯೆ. ಯಾಕಂದ್ರೆ ನೀವು ಶಾಸಕಾಂಗದಲ್ಲಿರೋರು, ನಾವು ನ್ಯಾಯಾಂಗದಲ್ಲಿರೋರು, ವಕೀಲರುಗಳು, ನಾವು ಯಾವತ್ತೂ ಬೇರೆ ಪದಗಳು ಉಪಯೋಗಿಸಕ್ಕಿಲ್ಲ. ನಾವಲ್ಲಿ ನಮ್ಮೊಂದು ತತ್ವ ಧರ್ಮ ಸಿದ್ಧಾಂತ ಇದೆ, ನಾವಲ್ಲಿ ಆ ಆ ದಾರಿಯಲ್ಲೇ ಬದುಕಬೇಕು ನಾವು ಲಾಯರ್ಗಳು, ನಾವಲ್ಲಿ ನಮ್ಮೊಂದು ಲಾಯಲ್ಟಿ ಇದೆ ಅಲ್ಲಿ. ಹಾಗಾಗಿ ನೀವು ಕೂಡ ಶಾಸಕಾಂಗ ನೀವು ಅಲ್ಲಿ ಜವಾಬ್ದಾರಿಯಿಂದ ನಿಮ್ಮ ನಮ್ಮ ಮಧ್ಯೆ ನಡುವೆ ವಿಧಾನಸೌಧ ಮತ್ತು ಹೈಕೋರ್ಟ್ ಮಧ್ಯದಲ್ಲಿ ಒಂದು ದೊಡ್ಡ ಕಾರಿಡಾರ್ ಜಾಗದಲ್ಲಿ ಒಂದು ಮುಕ್ತವಾಗಿ ಒಂದು ಡಯಾಸ್ ಮಾಡಿ ಅಲ್ಲಿ ಅಲ್ಲಿ ನೀವು ಮಾತಾಡಿರುವಂತ ನಿಮ್ಮ ಬೆಂಬಲಿಗರು ಕಲಿಸಿರುವಂತಹ ಮಾತುಕತೆಗಳನ್ನ ಮತ್ತು ಇನ್ನಿತರ ವಿಚಾರಗಳನ್ನ ನಾವು ಬಹಿರಂಗ ಚರ್ಚೆಗಳಲ್ಲಿ ಆಗ ಸತ್ಯ ಹೊರಗೆ ಬರ್ತದೆ ಏನಾಗ್ತದೆ.
ಹಾಗಾದರೆ ಇಲ್ಲಿ ಮೂರು ಪ್ರಶ್ನೆ ಉದ್ಭವ ಆಗುತ್ತೆ. ಒಂದು, ಇದಕ್ಕೆ ಪೂರಕವಾಗಿ ಜಿ ಟಿ ದೇವೇಗೌಡರು, ಕುಮಾರಸ್ವಾಮಿಯವರು ಇನ್ನೊಂದು ಆಪಾದನೆಯನ್ನು ಮಾಡ್ತಾರೆ. ಏನನ್ನ? ಈ ರೀತಿಯ ಈ ಪೆನ್ಡ್ರೈವನ್ನು ಬಳಸ್ಕೊಂಡು J D S B J ಪಿಯ ಮೈತ್ರಿಯನ್ನ ಜನರೆದುರು ಮುಜುಗರಕ್ಕೆ ಈಡು ಮಾಡುವ, ಅವರನ್ನು ಜನರೆದುರು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಕೆಲಸವನ್ನು ಮಾಡಲಿಕ್ಕೆ ಜಿ ಟಿ ದೇವೇಗೌಡರು ಹೇಳುವ ಪ್ರಕಾರ ಎ ಐ ಸಿ ಸಿಯಲ್ಲೇ ತೀರ್ಮಾನ ಆಗಿದೆ. ಹೈಕಮಾಂಡಲ್ಲಿ Congress ಹೈಕಮಾಂಡ್ ಕೂಡ ಇನ್ವಾಲ್ವ್ ಆಗಿದೆ. ಸರ್ಜೇವಾಲ ಈ ಎಲ್ಲ ಪಿತೂರಿ ಮತ್ತು ಷಡ್ಯಂತ್ರದ ನೇತಾರ, ನಿಭಾಯಿಸುವಿಕೆಯ ನೇತಾರ. ಅವರ ನಂತರ ಡಿ ಕೆ she ರಾಜ್ಯದಲ್ಲಿ ಇಷ್ಟರ ಮಟ್ಟಿಗೆ ಅದು ದೇಶವ್ಯಾಪಿಯಾಗಿ ಇದನ್ನು ಹಬ್ಬಿಸುವಂಥ ಒಂದು ಷಡ್ಯಂತ್ರವನ್ನು Congress ಮಾಡಿದೆ ಅನ್ನುವಂಥ ಆಪಾದನೆಯನ್ನು ಮಾಡಿದೆ. ಈಗ ಇಲ್ಲಿರುವ ಪ್ರಶ್ನೆ ಏನು ಅಂತಂದರೆ, ಒಂದು, ಎಸ್ ಐ ಟಿ ಸರ್ಕಾರದ ಮುಖವಾಣಿಯಾಗಿ ಕೆಲಸ ಮಾಡ್ತಾ ಇದೆಯೇ? ಎಸ್ ಐ ಟಿ ಸರ್ಕಾರದ ಆದೇಶದ ಮೇರೆಗೆ ಒಂದು ತನಿಖೆಯ ನಾಟಕವನ್ನು, ಆ ನಾಟಕದಲ್ಲಿ ಪಾತ್ರಧಾರಿಗಳಾಗುವ ಹಾಗೆ ಕೆಲಸ ಮಾಡ್ತಾ ಇದೆಯೇ? ಎಸ್ ಐ ಟಿ ಕಣ್ಣೆದುರು ಇರುವಂಥ ಆರೋಪಿಗಳನ್ನು ಯಾಕೆ ಬಂಧಿಸಿಲ್ಲ?
ಅಶ್ಲೀಲ ವಿಡಿಯೋವನ್ನು ಚಿತ್ರೀಕರಿಸುವ, ಲೈಂಗಿಕ ಹಗರಣಗಳಲ್ಲಿ ಭಾಗಿಯಾಗುವ ಅಥವಾ ಅಸಹಾಯಕ ಹೆಣ್ಣುಮಕ್ಕಳನ್ನು ದುರುಪಯೋಗ ಲೈ ಪಡಿಸಿಕೊಳ್ಳುವ, ಲೈಂಗಿಕವಾಗಿ ಅತ್ಯಾಚಾರ ಮಾಡುವ, ಇದು ಕಾನೂನಿನ ಪ್ರಕಾರ ಎಷ್ಟು ಅಪರಾಧವೋ ಅಂಥ ವಿಡಿಯೋವನ್ನು ಬ್ಲರ್ ಮಾಡದೇನೆ ನೇರ ನೇರ ಅದನ್ನು ಸಾರ್ವಜನಿಕಗೊಳಿಸುವುದು ಕೂಡ ಅಷ್ಟೇ ಅಪರಾಧ. ಆದ್ದರಿಂದ ಆ ಅಪರಾಧ ಎಸಗಿದಂಥ ಇದೇ ಕಾರ್ತಿಕ್ಕು, ನವೀನು, ಚೇತನ್, ಪುಟ್ಟರಾಜು ಇವರೆಲ್ಲರನ್ನ ನೀವು ಯಾಕೆ ಗೂಳಿಗಳ ಹಾಗೆ ಬಿಟ್ಟಿದ್ದೀರಿ, ಅವರನ್ನು ಯಾಕೆ ಬಂಧಿಸಿಲ್ಲ ಅನ್ನುವಂಥ ಒಂದು ಮಾತನ್ನು ಅವರು ಸವಾಲಾಗಿ ನಿಮ್ಮೆದುರು ಇಟ್ಟಿದ್ದಾರೆ. ಹಾಗಾಗಿ ಎಸ್ ಐ ಟಿಯ ತನಿಖೆಯ ನಿಖರತೆ ಮತ್ತು ಪ್ರಾಮಾಣಿಕತೆಯನ್ನು ಪ್ರಮಾಣೀಕರಿಸುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. Point number one. ಎರಡು, ಕುಮಾರಕೃಪಾ ಗೆಸ್ಟ್ ಹೌಸು ಸರ್ಕಾರಿ ಗೆಸ್ಟ್ ಹೌಸು, ಅಲ್ಲಿ ಹನ್ನೆರಡು ಜನರನ್ನ ಡಿ ಕೆ she ಅವರು ಬಚ್ಚಿಟ್ಟಿದ್ದಾರೆ, ರಾಜಾತಿಥ್ಯವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಆರೋಪಕ್ಕೆ ನೀವು ಸರ್ಕಾರ ಉತ್ತರಿಸಬೇಕು, ಪರಮೇಶ್ವರ್ ಅವರು ಉತ್ತರಿಸಬೇಕು. Point number two. Point number three, ತೋಟದ ಮನೆಯಲ್ಲಿ ಕಿಡ್ನ್ಯಾಪ್ ಮಾಡಿ ಇಡಲಾಗಿತ್ತು ಅನ್ನುವಂಥ ಒಂದು ಏನು ಸ್ಕ್ರಿಪ್ಟೆಡ್ ನಾಟಕವನ್ನು ಮಾಡಿದೆ ಸರ್ಕಾರ ಅನ್ನುವಂಥ ಆಪಾದನೆಯನ್ನು ಕುಮಾರಸ್ವಾಮಿ ಅವರು ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಮಹಜರ್ ಯಾಕೆ ಮಾಡಿಲ್ಲ, ವಿಡಿಯೋ ಯಾಕೆ ಮಾಡಿಲ್ಲ, ಸಾಕ್ಷ್ಯಗಳನ್ನು ಯಾಕೆ ಸಾರ್ವಜನಿಕವಾಗಿ ಬಿಟ್ಟಿಲ್ಲ? ಯಾಕೆಂದರೆ ಈ ತನಿಖೆಯ ಎಲ್ಲ ವಿವರಗಳನ್ನು ಬಿಡ್ತಾ ಇದ್ದೀರಿ, ಇದನ್ನು ಯಾಕೆ ಬಿಟ್ಟಿಲ್ಲ ಅನ್ನುವಂಥ ಅವರ ಪ್ರಶ್ನೆಗೆ, ಅದರ ಜೊತೆಗೆ ಹುಣಸೂರಿನ ಕರಿಗೌಡ ಅನ್ನುವಂಥ ಅವರ ಸಂಬಂಧಿಕರ ಮನೆಯಿಂದ ನೀವು ಅವರನ್ನು ಕರ್ಕೊಬಂದ್ರಿ ಅಂತ ಏನೋ ಆಪಾದನೆ ಮಾಡ್ತಾರೆ, ಅದಕ್ಕೂ ಕೂಡ ಉತ್ತರಿಸಬೇಕಾಗಿದೆ. ಹಾಗೆಯೇ ಈಗ ದೇವರಾಜೇಗೌಡ ಆಪಾದನೆ ಮಾಡಿದಾರಲ್ಲ, ಸಾರ್ವಜನಿಕವಾಗಿ ಚರ್ಚೆಗೆ ನಾನು ರೆಡಿ ಇದ್ದೇನೆ, ಡಿ ಕೆ ಶಿವಕುಮಾರ್ ಅವರೇ ಬನ್ನಿ, ನಾನು ಯಾವ ಬೆದರಿಕೆಗೂ ಹೆದರವನಲ್ಲ, ಸತ್ಯವೇ ನನ್ನ ಉಸಿರು, ಸತ್ಯವೇ ನನ್ನ ಹೋರಾಟದ ಆಯುಧ, ನಾನು ನಿಮ್ಮೊಟ್ಟಿಗೆ ಆ ಇಡೀ ವಿಡಿಯೋವನ್ನು ಬಿಡಲಿಕ್ಕೆ, ಆಡಿಯೋವನ್ನು ಬಿಡಲಿಕ್ಕೆ ರೆಡಿ ಇದ್ದೇನೆ. ಶಿವರಾಮೇಗೌಡರು ನನ್ನ ಹತ್ರ ಏನು ಮಾತಾಡಿದರು, ಅವರು ಯಾವ್ಯಾವ ಆಫರ್ ಇಟ್ಟರು, ಮೋದಿಯವರು, BJP, ಈ ಮೈತ್ರಿ, ಇದೆಲ್ಲದಕ್ಕೆ ಒಂದು ಚಟ್ಟ ಕಟ್ಟುವ ಕೆಲಸವನ್ನು ಮಾಡೋದಕ್ಕೆ ನೀನು ನನಗೆ ಹೇಗೆ ಸಹಕರಿಸಬೇಕು ಅಂತ ನನ್ನನ್ನು ಆಹ್ವಾನಿಸಿದರು, ಅದನ್ನೂ ಬಿಡ್ತೇನೆ, ಆ ಚರ್ಚೆಗೂ ರೆಡಿ ಇದ್ದೇನೆ.
ನನ್ನ ಫೋನನ್ನು ಯಾವ ತನಿಖೆಗೆ ಒಳಪಡಿಸಿ ನನ್ನಿಂದ ಶಿವರಾಮೇಗೌಡರಿಗೆ ಫೋನ್ ಹೋಯ್ತೋ, ಡಿ ಕೆ she ಅವರಿಗೆ ಫೋನ್ ಹೋಗಿದೆಯೋ ಅದನ್ನು ನೀವು ಸವಾಲಾಗಿ ಸ್ವೀಕರಿಸಿ ನನ್ನನ್ನು ತನಿಖೆಗೆ ಒಳಪಡಿಸಿ. ನನ್ನ ಮೇಲೆ ಬೇರೆ ಬೇರೆ ರೀತಿಯ ಕೇಸ್ ಹಾಕಿದ್ದೀರಿ, I don't mind, ನನಗೆ ಯಾವ ಭಯವೂ ಇಲ್ಲ. ಈ ಕೇಸುಗಳನ್ನೆಲ್ಲ ಸ್ವಾಗತಿಸ್ತೇನೆ, ನಿಮ್ಮ ಪತ್ರಿಕಾಗೋಷ್ಠಿ ಹೇಳಿಕೆಗಳನ್ನು ಸ್ವಾಗತಿಸ್ತೇನೆ, ನಾನು ಎಲ್ಲದಕ್ಕೂ ಸಿದ್ಧವಾಗಿದ್ದೇನೆ, ಬನ್ನಿ ಸವಾಲನ್ನು ಸ್ವೀಕರಿಸಿ ಅಂತ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರೇ. ಅವರ ಸವಾಲನ್ನು ನೀವು ಸ್ವೀಕರಿಸಲಿಕ್ಕೆ ಸಿದ್ಧರಾಗಿದ್ದೀರಾ? ಜನರ ಪ್ರಶ್ನೆ ಇದು ಒಂದು. ಇನ್ನು ನಾಲ್ಕನೇದಾಗಿ ಜಿ ಟಿ ದೇವೇಗೌಡರು ಚೆನ್ನೈ ಕಂಪನಿ ಮೂರು ಕೋಟಿ ರೂಪಾಯಿ ವಿದೇಶದಲ್ಲಿ ಇದನ್ನು ನೀವು ಅಲ್ಲಿ ಟ್ರಾನ್ಸ್ಫರ್ ಮಾಡಿಸಿದ್ದು, ಹಂಚಿ ಹಂಚಿಕೆ ಮಾಡಿದ್ದು, ಇವೆಲ್ಲ ಆರೋಪವನ್ನು ಮಾಡಿದ್ದಾರೆ. ಈ ಆರೋಪಕ್ಕೆ ಉತ್ತರಿಸಬೇಕಲ್ಲ, ಯಾಕೆ ಉತ್ತರಿಸ್ತಾ ಇಲ್ಲ? ರಜಾ ಮೂಡಲಿದ್ದೀರಿ, ವಿಶ್ರಾಂತಿ ಮೂಡಲಿದ್ದೀರಿ, ಬ ಭಾರಿ ಗಮ್ಮತ್ತಿನ ಮೂಡಲಿದ್ದೀರಿ, ಎಲೆಕ್ಷನ್ ಮುಗಿದಿದೆ, ಯಾರೂ ರಾಜಧಾನಿಯಲ್ಲಿಲ್ಲ, ಯಾಕೆ? ಇಡೀ ನಾಡು ಹೊತ್ತುರಿತಾ ಇದೆ, ಇಡೀ ನಾಡಿನ ಹಲವಾರು ಕಡೆ ಬಹಳ ಉಗ್ರವಾದ ಪ್ರತಿಭಟನೆ ಆಗ್ತಾ ಇದೆ, ಪ್ರತಿಕೃತಿ ದಹನ ಆಗ್ತಾ ಇದೆ. ಒಂದು ಕಡೆ ಜಿ ಟಿ ದೇವೇಗೌಡರು, ಒಂದು ಕಡೆ ಕುಮಾರಸ್ವಾಮಿ ಅವರು, ಒಂದು ಕಡೆ ದೇವರಾಜೇಗೌಡ ಸವಾಲಿನ ಮೇಲೆ ಸವಾಲಾಗ್ತಾರೆ, ಆರೋಪಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇದು ಯಾವುದಕ್ಕೂ ತಕ್ಕದಾದಂಥ ಒಂದು ಉತ್ತರವನ್ನು ಕೊಡುವ ಸ್ಥಿತಿಯಲ್ಲಿ Congress ಇಲ್ಲ. ಯಾಕೆ? ಇದು ಈಗಿನ ಬಹಳ ದೊಡ್ಡ ಪ್ರಶ್ನೆ. ಈ ವಿಡಿಯೋ ಪ್ರಕರಣದಲ್ಲಿ ಅಪರಾಧಿ, ಆರೋಪಿ ಎರಡನ್ನೂ ಬಿಂಬಿಸಲಾಗ್ತಾ ಇದೆ. ಆರೋಪಿ ಅನ್ನುವ ಹಂತದಲ್ಲಿ ತನಿಖೆ ಆಗ್ತಾ ಇದೆ, ಇನ್ನು ರಾಜಕೀಯವಾಗಿ ಅವರ ಅಪರಾಧಿ ಅನ್ನುವ ಹಂತಕ್ಕೆ ಬಂದಾಗಿದೆ. ಆದರೆ ಪ್ರಜ್ವಲ್ ಇನ್ನೂ ಬಂದಿಲ್ಲ. ರೇವಣ್ಣನ ಮೇಲೆ ಕಿಡ್ನಾಪ್ ಕೇಸ್ ಹಾಕಿದ್ರಿ, ಆ ಕೇಸಿಗೆ ಕುಮಾರಸ್ವಾಮಿ ಮತ್ತು ಇತ್ಯಾದಿ ಅವರು ಹೇಳುವ ಪ್ರಕಾರ ಬೇಸೇ ಇದ್ದ ಹಾಗೆ ಕಾಣ್ತಾ ಇಲ್ಲ. ಕಿಡ್ನಾಪ್ ಪ್ರಕರಣಕ್ಕೆ ಯಾವ ರೀತಿಯಲ್ಲಿ ಆರೋಪಿಸ್ತಾ ಇದ್ದೀರೋ ಅದಕ್ಕೆ ಏನು ಸಾಕ್ಷ್ಯಗಳು ಬೇಕೋ ನಿಮ್ಮಲ್ಲಿ ಇದ್ದ ಹಾಗೆ ಕಾಣ್ತಾ ಇಲ್ಲ ಅವರ ಆರೋಪ. ಅದು ಇದೆ ಅಂತಾದರೆ ನೀವು ಅದಕ್ಕೆ ಉತ್ತರಿಸಬೇಕು, ಅದಕ್ಕೆ ತಕ್ಕಾದಂಥ ಪ್ರತಿಕ್ರಿಯೆಯನ್ನು ಕೊಡಬೇಕು. ಈವರೆಗೂ ಯಾವ ಪ್ರತಿಕ್ರಿಯೆಯೂ ಬಂದಿಲ್ಲ. ಹಾಗಾಗಿ ಜನ ಎಸ್ ಐ ಟಿಯ ಮೇಲೆ ನಂಬಿಕೆಗಳನ್ನು ನಿಧಾನವಾಗಿ ಕಳ್ಕೊಳ್ತಾ ಇದ್ದಾರೆ. Congress ಇನ ರಾಜಕೀಯ ಷಡ್ಯಂತ್ರವೇ ಇರಬೇಕು ಅನ್ನುವ ಹಂತಕ್ಕೆ ಜನ ಬರ್ತಾ ಇದ್ದಾರೆ. ದೇವರಾಜೇಗೌಡ ಒಬ್ಬ ಸಾಕ್ಷ್ಯವಿಲ್ಲದೆ ಮಾತಾಡುವಂಥ ಒಬ್ಬ ಮನುಷ್ಯ ಅಂತಾದರೆ ನೀವು ಅದಕ್ಕೆ ತಕ್ಕದಾದಂಥ ಸಾಕ್ಷ್ಯವನ್ನು ಇಟ್ಟು ಸಾರ್ವಜನಿಕರ ನಂಬಿಕೆಯನ್ನು ಗಳಿಸಬೇಕಾದದ್ದು ರಾಜ್ಯ ಸರ್ಕಾರದ ಧರ್ಮ.
ಈ ಎಲ್ಲ ಆಪಾದನೆಗಳನ್ನು ನೀವು ತಕ್ಕದಾಗಿ ಉತ್ತರಿಸದೇ ಇದ್ದರೆ, ತಕ್ಕದಾಗಿ ಎಸ್ ಐ ಟಿ ತನ್ನ ತನಿಖೆಯ ಪ್ರಾಮಾಣಿಕತೆಯನ್ನು ಪ್ರಚುರಪಡಿಸದೇ ಇದ್ದರೆ, ಸ್ಥಿರೀಕರಿಸದೇ ಇದ್ದರೆ, ಹಾಗಾದರೆ ಎಸ್ ಐ ಟಿ ರಾಜ್ಯ ಸರ್ಕಾರದ ನಿರ್ದೇಶನದ ಮೇಲೆ ಒಂದು ನಿರ್ದಿಷ್ಟವಾದ ಗುರಿಯನ್ನು ಮೊದಲೇ ಇಟ್ ತೋರು ಇಟ್ಟು ತನಿಖೆಯನ್ನು ಮಾಡ್ತಾ ಇದೆಯೇ? ಆ ಗುರಿಗೆ ತಕ್ಕಾಗಿ ಪೋಣಿಸ್ತಾ ಇದೆಯೇ? ಇದು ಪ್ರಶ್ನೆ. ಹಾಗಾಗಿ ಈ ಒಂದು ಕಡೆ ಆಪಾದನೆಗಳ ಸುರಿಮಳೆ ಆಗ್ತಾ ಇದೆ, ಸವಾಲುಗಳನ್ನು ತೀವ್ರವಾಗಿ ಒಡ್ಲಾಗ್ತಾ ಇದೆ. ಆದರೆ Congress, D K she, Parameshwar, ಸಿದ್ದರಾಮಯ್ಯನವರು ಈ ಸವಾಲಿಗೆ ತಕ್ಕಾಗಿ ಈ ಮತ ದಾನದ ಮೊದಲು ಅಥವಾ ಈ ಎಲೆಕ್ಷನ್ನಿಗೆ ಮತದಾನದ ಪೂರ್ವದಲ್ಲಿ ಯಾವ ಒಂದು ರೋಷಾವೇಶದಿಂದ ಬೆಂಕಿಯಾಗಿ ಪ್ರತಿಕ್ರಿಯಿಸ್ತಾ ಇದ್ರೋ ಆ ಬೆಂಕಿ ಆರಿದೆ. ಎಲ್ಲ ರೆಸಾರ್ಟಲ್ಲಿ ಅದ್ಭುತವಾಗಿ ರೇ ವಿಶ್ರಾಂತಿಯಲ್ಲಿದ್ದಾರೆ, ಯಾರೂ ಎಬ್ಬಿಸಬೇಡಿ, don't disturb me ಅಂತ ಬೋರ್ಡ್ ಹಾಕ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಗೊಂದಲಗಳು ತೀವ್ರವಾಗಿ ಕಾಣಿಸ್ಕೊಳ್ತಾ ಇದೆ. ಆಪಾದಿಸುವ ಆಪಾದನೆ, ಒಡ್ಡುವ ಸವಾಲು, ಕೇಳುವ ಪ್ರಶ್ನೆಗಳು ಜನರಲ್ಲಿ ಅದು ಬಹಳ ಬಹಳ ದೊಡ್ಡ ಮಟ್ಟದಲ್ಲಿ ಹುಟ್ಟುಕೊಳ್ತಾ ಇದೆ. ಮತ್ತು ರಾಜ್ಯ ಸರ್ಕಾರ, ರಾಜಕಾರಣಿಗಳು, Congress ಇನ ರಾಜಕಾರಣಿಗಳು, ಅದರ ಜೊತೆಗೆ ಎಸ್ ಐ ಟಿ, ಇವೆಲ್ಲದರ ಮೇಲೆ ಇವರೇನು ಆಪಾದನೆಗಳ ಸುರಿಮಳೆ ಮಾಡ್ತಾ ಇದ್ದಾರೆ, ಆ ಆಪಾದನೆಗಳೇ ಹೆಚ್ಚು ಪವರ್ಫುಲ್ಲಾಗಿ, ಅದು ಗಟ್ಟಿಯಾಗಿ, ಹೌದೋ ಇರಬಹುದೇ, ಹೀಗೆ ಆಗಿರತಕ್ಕದ್ದೇ, ಇದೇ ರೀತಿಯ ಈ ಪ್ರಕರಣವನ್ನು ತಿರುಚಲಾಗಿದೆಯೇ, ಪ್ರಜ್ವಲ್ ನಿರಪರಾಧಿ ಅಂತಲ್ಲ, ಪ್ರಜ್ವಲ್ ಅಪರಾಧ ಮಾಡೇ ಇಲ್ಲ ಅಂತಲ್ಲ, ಪ್ರಜ್ವಲ್ನ ಅಪರಾಧ ಮತ್ತು ಸೆಕ್ಸ್ ಸ್ಕ್ಯಾಂಡಲ್ಲು ಪ್ರತ್ಯೇಕ. ಆದರೆ ನಿಮ್ಮ ತನಿಖೆಯ ಪ್ರಾಮಾಣಿಕತೆ ಮತ್ತೆ ಈ ಬೇರೆ ಬೇರೆ ರೀತಿಯ ಕತೆಗಳನ್ನು, ಉಪಕತೆಗಳನ್ನು ಕಟ್ಟಿದ್ದು, ಅದರ ಬಗ್ಗೆ ಇಲ್ಲಿ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಇದು ಇದು ಕ್ರಿಯೇಟೆಡ್ ಅನ್ನುವ ರೀತಿಯಲ್ಲಿ ಪ್ರಜ್ವಲ್ನ ಸಿ ಡಿ ಪ್ರಕರಣ, ಪೆನ್ಡ್ರೈವ್ ಪ್ರಕರಣ ಅದು ಮೂಲ ಪ್ರಕರಣ, ಅದು ಹೌದೇ ಅಂತ ಆದರೆ ಅವನನ್ನ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಅಂತ ಪ್ರತಿಯೊಬ್ಬರು ಹೇಳ್ತಾ ಇರುವಂಥದ್ದು. ಇದು ಇಲ್ಲಿ ಪ್ರಶ್ನೆ. ಹಾಗಾಗಿ ಈ ಆಪಾದನೆಗಳು, ಸವಾಲುಗಳು ಮಧ್ಯೆ ನಿಜವಾದಂಥ ಅಪರಾಧಿ ಎಲ್ಲಾದರೂ ಆರೋಪಿ ತಪ್ಪಿಸಿಕೊಳ್ಳಬಹುದೇ? ಈ ಕೇಸು ಟುಸ್ಪಸ ಪಟಾಕಿ ಆಗಬಹುದೇ? ನಿರ್ಣಾಯಕ ಹಂತಕ್ಕೆ ಹೋಗದೇ ಇರಬಹುದೇ? ಸಂತ್ರಸ್ತರೆಲ್ಲ ಈಗ ಹೇಳಿಕೆ ಕೊಟ್ಟದ್ದೇ ಲಾಭವಾಗಬಹುದೇ?
ಎಂದಿನಂತೆ ಸಿ ಐ ಟಿ ತನಿಖೆಯ ವೇಷಭೂಷಣದಲ್ಲಿ, ಆವೇಶದಲ್ಲಿ, ಅಬ್ಬರದಲ್ಲಿ, ಗುಡುಗು ಮಿಂಚು ಸಿಡಿಲಿನಲ್ಲಿ ಕೊನೆಗೆ ಧೂ ಅಂತ ಮಳೆ ಸುರಿದು ಎಲ್ಲವೂ ತಣ್ಣಗಾಗಿ ಕೇಸು ಕೋಲ್ಡ್ ಸ್ಟೋರೇಜ್ಗೆ ಹೋಗಬಹುದೇ? ಇದು ಪ್ರಶ್ನೆ. ನಮಸ್ತೆ.